ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಇನ್ನು ರಾಜ್ಯ ಕಾಂಗ್ರೆಸ್ನಲ್ಲಿ ನಾಯಕತ್ವ ಬದಲಾವಣೆ ಗದ್ದಲ. ರಾಜ್ಯ ರಾಜಕೀಯಕ್ಕೆ ಮಲ್ಲಿಕಾರ್ಜುನ ಖರ್ಗೆ ಎಂಟ್ರಿ ಕೊಡ್ತಾರಾ ಅನ್ನೋದು. ರಾಜ್ಯ ಕಾಂಗ್ರೆಸ್ನಲ್ಲಿ ನಾಯಕತ್ವ ಬದಲಾವಣೆಯ ಗದ್ದಲ. ರಾಜ್ಯ ರಾಜಕೀಯಕ್ಕೆ ಮಲ್ಲಿಕಾರ್ಜುನ ಖರ್ಗೆ ರೀ ಎಂಟ್ರಿ ಆಗುತ್ತಾ? ಹೈಕಮಾಂಡ್ ಮುಂದೆ ವಿಷಯ ಮಂಡಿಸಲು ಸಿದ್ಧತೆ. ಖರ್ಗೆಗೆ ಪಟ್ಟ ಕಟ್ಟುವಂತ ವಿಷಯ ಮಂಡಿಸೋದಕ್ಕೆ ತಯಾರಿ. ರಾಜ್ಯ ಕಾಂಗ್ರೆಸ್ನ ದಲಿತ ನಾಯಕರಿಂದ ತಯಾರಿ ನಡೀತಾ ಇದೆ. ಸೊ ಸಿದ್ದು DK ಸಮಾಧಾನ ಪಡಿಸೋದಕ್ಕೆ ಖರ್ಗೆ ಕೈಗೆ ಚೆಂಡು. ಸೊ ದಲಿತ ಮುಖ್ಯಮಂತ್ರಿ ಚರ್ಚೆ ಜೀವಂತವಾಗಿ ಇಡುವಂಥ ಪ್ರಯತ್ನ. ಸೊ ರಾಜ್ಯ ಕಾಂಗ್ರೆಸ್ನಲ್ಲಿ ನಾಯಕತ್ವ ಬದಲಾವಣೆಯ ಗದ್ದಲ. ಈ ಸೆಪ್ಟೆಂಬರ್ ಕ್ರಾಂತಿ, ಈ ನವೆಂಬರ್ಗೆ 2.5 ವರ್ಷ ಆಗೋದು, ಈ ಸೀಟ್ ಶೇರಿಂಗ್ ವಿಚಾರ ಅಥವಾ ಕುರ್ಚಿಯ ಶೇರಿಂಗ್ ವಿಚಾರ, ಪವರ್ ಶೇರಿಂಗ್, ಸೊ ಇದೆಲ್ಲದರ ಬಗ್ಗೆ ಕೂಡ ಚರ್ಚೆ ಇರಬೇಕಾದ್ರೆ ಈಗ ಮಲ್ಲಿಕಾರ್ಜುನ ಖರ್ಗೆ ರಾಜ್ಯ ರಾಜಕಾರಣಕ್ಕೆ ವಾಪಸ್ ಬರ್ತಾರಾ ಏನು ಅನ್ನೋದ್ರ ಬಗ್ಗೆ, ಯಾಕಂದರೆ ಈಗಾಗಲೇ ಅವರು AICC ಅಧ್ಯಕ್ಷರಾಗಿರುವಂಥ ಕಾರಣ ಸೊ ರಾಜ್ಯ ಕಾಂಗ್ರೆಸ್ ಏನು ರಾಜ್ಯ ರಾಜಕೀಯಕ್ಕೆ ಸಂಬಂಧಪಟ್ಟಾಗಿ ಸ್ವಲ್ಪ ದೂರನೇ ಉಳಿದಿದ್ದಾರೆ ಅವರು. ಸೊ ಕೇಂದ್ರದ ಮಟ್ಟದಲ್ಲಿರೋದ್ರಿಂದ. ಸೊ BR Patil ಜೊತೆ ಮಲ್ಲಿಕಾರ್ಜುನ ಖರ್ಗೆ ಚರ್ಚೆ, ದಲಿತ ನಾಯಕತ್ವ ಚರ್ಚೆ ನಡುವೆ ಕುತೂಹಲಕಾರಿ ಬೆಳವಣಿಗೆ ಒಂದಾಗಿದೆ. BRP ಜೊತೆ ಮಲ್ಲಿಕಾರ್ಜುನ ಖರ್ಗೆ ಚರ್ಚೆ ನಡೆಸಿದ್ದಾರೆ. ಕಾರ್ಯಕ್ರಮದ ವೇದಿಕೆ ಮೇಲೆ ಮೂವರು ನಾಯಕರು ಚರ್ಚೆ ಮಾಡಿದ್ದಾರೆ. ಮಲ್ಲಿಕಾರ್ಜುನ್ ಖರ್ಗೆ ಹಾಗೆ ಪ್ರಿಯಾಂಕ್. ವನಮಹೋತ್ಸವ ಕಾರ್ಯಕ್ರಮ ವೇದಿಕೆಯಲ್ಲಿ ಗಂಭೀರವಾದಂಥ ಮಾತುಕತೆ ಆಗಿದೆ. BR Patil ಬಹಳ ಓಪನ್ ಆಗಿ ಈ ವಸತಿ ಇಲಾಖೆ ಸಂಬಂಧಪಟ್ಟಾಗ ಮಾತನಾಡಿದರು.
ಪ್ರಾರಂಭ ಆಗಿದೆ ಈಗಾಗಲೇ. ನಮ್ಮ ಜಿಲ್ಲೆಯಲ್ಲಿ ಗ್ರಾಮೀಣ ಪ್ರದೇಶ ಹೊಂದಿರುವ 8 ವಿಧಾನಸಭಾ ಕ್ಷೇತ್ರಗಳಿಗೆ 220 ಕೋಟಿ ರೂಪಾಯಿ ವೆಚ್ಚದಲ್ಲಿ 234 ಕಿಲೋಮೀಟರ್ ರಸ್ತೆ ನಿರ್ಮಾಣವಾಗಬೇಕಾಗಿದೆ ಆಗ್ತಾ ಇದೆ. ಪ್ರಗತಿಪಥ ಯೋಜನೆ ಅಡಿಯಲ್ಲಿ ಕೂಡ ಗ್ರಾಮೀಣ ರಸ್ತೆ ನಿರ್ಮಾಣ ಇತಿಹಾಸದಲ್ಲಿ ಸುವರ್ಣಾಕ್ಷರದಲ್ಲಿ ಬರೆದಿರುವಂತಹ ಸಾಧನೆ.
ಇದು ವನ ಮಹೋತ್ಸವ ಕಾರ್ಯಕ್ರಮದಲ್ಲಿ ನೀವೀಗ ದೃಶ್ಯದಲ್ಲಿ ನೋಡ್ತಿರೋ ಹಾಗೆ ವೇದಿಕೆಯಲ್ಲಿ ಆಸೀನರಾಗಿದ್ದಾರೆ ಮಲ್ಲಿಕಾರ್ಜುನ ಖರ್ಗೆ, ಪಕ್ಕದಲ್ಲಿ BR Patil, ಅವ್ರ ಜೊತೆಗೆ ಅಲ್ಲೇ ಕೂತು ಪ್ರಿಯಾಂಕ್ ಖರ್ಗೆ ಒಂದಷ್ಟು ಚರ್ಚೆ ನಡೆಸ್ತಾ ಇದ್ದಾರೆ, ಒಂದಷ್ಟು ಮಾತುಕತೆ ಆಯ್ತಲ್ಲಿ. ದಲಿತ ನಾಯಕತ್ವ ಚರ್ಚೆ ನಡುವೆ ಕುತೂಹಲದ ಬೆಳವಣಿಗೆ ರಾಜ್ಯದಲ್ಲಿ ಆಗುವಂಥ ನಿರೀಕ್ಷೆಗಳಿವೆ. ಈ ನಡುವೆ ಈ ವೇದಿಕೆಯ ಕಾರ್ಯಕ್ರಮದಲ್ಲಿ ಇಬ್ಬರು ಕೂಡ ಮೂವರು ಮಾತನಾಡಿರೋದು ನಾವು ಗಮನಿಸ್ತಾ ಇದ್ದೀವಿ. ಕಾರ್ಯಕ್ರಮದ ವೇದಿಕೆಯ ಮೇಲೆ ಮೂವರು ನಾಯಕರು ಚರ್ಚೆ ನಡೆಸಿದ್ದಾರೆ. ಮಲ್ಲಿಕಾರ್ಜುನ ಖರ್ಗೆ, ಪುತ್ರ ಪ್ರಿಯಾಂಕ್ ಖರ್ಗೆ ಹಾಗೆ BR Patil. So ವನಮಹೋತ್ಸವ ಕಾರ್ಯಕ್ರಮದ ವೇದಿಕೆಯಲ್ಲಿ ಇಬ್ಬರು ಕೂಡ ಕಾಣಿಸ್ಕೊಂಡ್ರು. ಅವ್ರ ಜೊತೆ ಪ್ರಿಯಾಂಕ್ ಖರ್ಗೆ ಕೂಡ ಒಂದಷ್ಟು ಮಾತುಕತೆ ನಡೆಸಿದರು.
ಇನ್ನು ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಸಿಎಂ ಮಾಡಲು ಪ್ರಯತ್ನದ ಬಗ್ಗೆ ಸಚಿವ ಪ್ರಿಯಾಂಕ್ ಖರ್ಗೆ ಮಾತನಾಡಿದ್ದಾರೆ. ಈ ಬಗ್ಗೆ ಕಲಬುರಗಿಯಲ್ಲಿ ಮಾತನಾಡಿದವರು ಸಿಎಂ ಸ್ಥಾನ ಬದಲಾವಣೆ ಮುಗಿದ ಅಧ್ಯಾಯ, ಇದರ ಬಗ್ಗೆ ಖರ್ಗೆ ಅವರು ಸಿಎಂ ಡಿಸಿಎಂ ಕೂಡ ಸ್ಪಷ್ಟಪಡಿಸಿದ್ದಾರೆ ಅಂತ ಹೇಳಿದರು.
ರಾಜ್ಯದಲ್ಲಿ ಮತ್ತೊಂದು ದಲಿತ ಸಿಎಂ ಅಂತ ಮಾಡಬೇಕು ಮತ್ತು ಖರ್ಗೆ ಅವರನ್ನು ರಾಜ್ಯ ರಾಜಕಾರಣ ಕರೆತರಬೇಕು ಅನ್ನೋ ಒಂದು.
ನೋಡಿ, ಇದು this is a matter that is been laid to rest, ಆಯಿತಾ? ಬೈ ಹೂಮ್? ಖರ್ಗೆ ಸಾಹೇಬ್ರು ಹೇಳಿದ್ದಾರೆ, CM ಅವ್ರು ಹೇಳಿದ್ದಾರೆ, DCM ಅವ್ರು ಹೇಳಿದ್ದಾರೆ. ಇನ್ಯಾರು ಹೇಳಬೇಕು?
ನೀವು ಹೋಗ್ಬೇಕಾಗಿತ್ತು.
ಇನ್ಯಾರು ಹೇಳ್ಬೇಕು? ನಾವು ನೋಡ್ರಿ, ನಾವೆಲ್ಲರೂ ಶಿಸ್ತಿನ ಸಿಪಾಯಿ. ನಾಳೆ ಕುಲಕರ್ಣಿ ಅವರೇ ತಮಗೆ ಮಾಡು ಅಂದರೆ ಎಸ್ ಅನ್ಲೇಬೇಕು ನಾವು.
ಪ್ರಯತ್ನ ಕೈಗೂಡಕ್ಕಿಲ್ಲ, ಪ್ರಾರ್ಥನೆ ಕೈಗೂಡುತ್ತದೆ ಅಂತ DK Shivakumar ಬಹಳ ಮಾರ್ಮಿಕವಾಗಿ ಹೇಳಿದ್ದಾರೆ.
ನೋಡಿ, ಇದೇ ಅವರಿಗೆ ಏನೋ ದೇವ್ರ ಮೇಲೆ ಭಾಳ ನಂಬಿಕೆ ಇದೆ. ಅವ್ರು ಏನು ಪ್ರಾರ್ಥನೆ ಮಾಡಿದಾರೆ ಅಂತ ನಿಮ್ಗೆ ಹೆಂಗೆ ಗೊತ್ತು? ಈಗ ದಿನ ದೇವ್ರ ಹತ್ರ ಹೋಗಿ 10 ಬೇಡಿಕೆ ಇಟ್ಟಿರ್ತೀವಿ ನಾವು. ಯಾವ್ದು ಬೇಡಿಕೆ ಈಡೇರಿಸ್ತಾರೆ, ಯಾವಾಗ ಈಡೇರಿಸ್ತಾರೆ ಗೊತ್ತಿಲ್ಲ. ಅದು ಯಾವ್ದು ಬೇಡಿಕೆ ಏನಂತ ಪ್ರಾರ್ಥನೆ ಮಾಡಿದರೆ ನನಗೂ ಗೊತ್ತಿಲ್ಲ, ನಿಮಗೂ ಗೊತ್ತಿಲ್ಲ. ಅದು ಅವ್ರಿಗೆ ಗೊತ್ತು, ದೇವ್ರಿಗೆ ಗೊತ್ತು.
ಅಲ್ಲ, ಬರೇ ಪ್ರಾರ್ಥನೆ ಅಲ್ಲ, ಪ್ರಯತ್ನನೂ ಮಾಡಿದ್ದಾರಂತೆ.
ನೋಡಿ ರೇ, ರಾಜಕೀಯದಲ್ಲಿ ಪರಿಶ್ರಮನೂ ಬೇಕು, ಪರಿಕ್ರಮನೂ ಬೇಕು. ಪರಿಶ್ರಮ ಇರಲಾರ್ದೆ ಪರಿಕ್ರಮ ಯೂಸ್ ಇಲ್ಲ, ಪರಿಕ್ರಮ ಇರಲಾರ್ದೆ ಪರಿಶ್ರಮನೂ ಯೂಸ್ ಇಲ್ಲ.
ಅವೆರಡು DK ಅವ್ರಿಗೆ ಇದೆ.
ಎಲ್ಲರಿಗೂ ಇರಬೇಕು. ಪಾಲಿಟಿಕ್ಸ್ ಅಂದರೆ ಎಲ್ಲರೂ ಅಲ್ಲ.